ನಮಸ್ಕಾರ ಪ್ರಿಯ ವೀಕ್ಷಕರೇ, ಪಾಪ್ಯುಲರ್ ಕನ್ನಡ ಟಿವಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನ ಅನು ಲೋಕೇಶ್. ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, 2024ರಲ್ಲಿ ಯಾವ ರಾಶಿಯವರಿಗೆ ಯಾವ ಥರದ ದೋಷಗಳು ಬರ್ತದೆ, ಅದಕ್ಕೆ ಪರಿಹಾರಗಳೇನು ಅನ್ನೋದನ್ನ ತಾವು ತಿಳ್ಕೊಳ್ಬೇಕಾಗತ್ತೆ. ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಎದುರಾಗುವಂತಹ ಸಮಸ್ಯೆಗಳಿಗೆ ಕಾರಣಗಳೇನು ಅನ್ನುವಂಥದ್ದು ತಿಳಿದಲೇ ಚಿಂತಿತರಾದಾಗ ವೈಯಕ್ತಿಕ ಜಾತಕವನ್ನು ಪರಿಶೀಲನೆ ಮಾಡಿದಾಗ ಅವರ ಒಂದು ಸಮಸ್ಯೆಗೆ ಕಾರಣಗಳೇನು, ಆ ಸಮಸ್ಯೆಗಳು ಯಾಕೆ ಬರ್ತದೆ ಅಂತ ಹೇಳಿ ವೈಯಕ್ತಿಕ ಜಾತಕಗಳಲ್ಲಿ ತಿಳಿದು ಬರ್ತದೆ. ಅದಕ್ಕೆ ಪರಿಹಾರಗಳನ್ನು ಕೂಡ ನಾವು ಮಾಡ್ಕೊಳ್ಬಹುದು. ಆದರೆ ನಮಗೆ ವೈಯಕ್ತಿಕ ಜಾತಕಗಳು ಗೊತ್ತಿಲ್ಲ, ಆ ವೈಯಕ್ತಿಕ ಜಾತಕಗಳಿಲ್ಲ ಅಂದಾಗ, ನೀವು ಹುಟ್ಟಿದಂತಹ ಸಮಯ, ಗಳಿಗೆ, ಈ ಒಂದು ದಿನಾಂಕಗಳು ಗೊತ್ತಿಲ್ಲ ಅಂದಾಗ ವೈಯಕ್ತಿಕ ಜಾತಕವನ್ನ ಪಡೆಯುವಂಥದ್ದು ಕಷ್ಟವಾಗಿರ್ತದೆ. ಅಂತ ಸಂದರ್ಭದಲ್ಲಿ ನಿಮ್ಮ ಒಂದು ರಾಶಿ ಆದ್ರೂ ಗೊತ್ತಿದ್ರು ಕೂಡ, ನಿಮ್ಮ ಲಗ್ನ ಯಾವುದು ಅಂತ ಗೊತ್ತಿದ್ರು ಕೂಡ, ಆ ಒಂದು ಲಗ್ನ ಅಥವಾ ರಾಶಿಗಳ ಅನುಗುಣವಾಗಿ ಯಾವ ಒಂದು ದೋಷಗಳು ಬರ್ಬೋದು ಜನರಲ್ ಆಗಿ ಅಂತ ಹೇಳಿ ನಾವು ಈ ಮೂಲಕವಾಗಿ ತಿಳಿಸ್ಕೊಡ್ತೇವೆ. ಆ ಮೂಲಕವಾಗಿ ನಿಮ್ಮ ಈ ರಾಶಿಗಳಾಗಿದ್ರೆ ಅವರಿಗೆ ಬರುವಂತಹ ದೋಷಗಳು ಯಾವುದು. ಕೆಲವರಿಗೆ ವೈಯಕ್ತಿಕ ಜಾತಕಗಳು ಸಮಯ ಇದ್ರೂ ಕೂಡ, ಸಮಯಗಳಿಗೆ ಎಲ್ಲವೂ ಕೂಡ ಇದ್ರೂ ಕೂಡ ಈ ಒಂದು ಏನು ವೈಯಕ್ತಿಕ ಜಾತಕವನ್ನ ಪರಿಶೀಲನೆ ಮಾಡಿಸುವಷ್ಟು ಸಾಮರ್ಥ್ಯ ಇರೋದಿಲ್ಲ. ಅಂತಹವ್ರಿಗೂ ಕೂಡ ಇದು ಹೆಲ್ಪ್ ಆಗುವಂಥದ್ದಾಗ್ತದೆ. ಅಂತಹವರಿಗೆ ಇದು ಯಾವ ರೀತಿಯ ದೋಷಗಳು ಬರ್ತದೆ, ನಿಮ್ಮ ಲೈಫಲ್ಲಿ ನೀವೇ ಕಂಡುಕೊಳ್ಳೋ ಹಾಗೆ ಹೇಗಿರ್ತದೆ ಅದು, ಆ ಒಂದು ದೋಷಗಳೇನು, ಅದಕ್ಕೆ ಪರಿಹಾರಗಳೇನು ಅದನ್ನು ನೀವು ತಿಳ್ಕೊಳ್ಬಹುದು. ಪ್ರತ್ಯೇಕವಾಗಿ ಆ ರಾಶಿಗಳ ಅನುಗುಣವಾಗಿ ಯಾವುದೇ ಒಂದು ವೈಯಕ್ತಿಕ ಜಾತಕವನ್ನ ಇಟ್ಕೊಂಡು ಹೇಳ್ತಾ ಇರೋದಿಲ್ಲ. ಜನರಲ್ ಆಗಿ ಯಾವ್ದ್ಯಾವ್ದು ದೋಷಗಳು ಬರ್ಬೋದು ಯಾವ ರಾಶಿಗೆ ಅನ್ನೋದನ್ನ ನಾವು ಈ ಮೂಲಕವಾಗಿ ತಿಳಿಸ್ಕೊಡ್ತೇವೆ. Vrischika Rashi ಅವ್ರಿಗೆ ಯಾವ ರೀತಿಯಾದಂತಹ ದೋಷಗಳು ಬರ್ತದೆ ಅನ್ನೋದನ್ನ ನೋಡೋದಾದ್ರೆ, ಅವರಿಗೆ ದೋಷ ಆಗಿರ್ಬೋದು, ಶಾಪಗಳಾಗಿರ್ಬೋದು, ಕರ್ಮ ಫಲಗಳು ಅನ್ನೋದು ಯಾವ ರೀತಿಯಾಗಿ ಬರ್ತದೆ ಅನ್ನೋ ನೋಡೋದಾದ್ರೆ, ಈ ಒಂದು Vrischika Rashi ಅಥವಾ ವೃಶ್ಚಿಕ ಲಗ್ನದಲ್ಲಿ ಜನಿಸಿದಂತಹವ್ರಿಗೆ ಹೆಚ್ಚಿನದಾಗಿ ಇವರಿಗೆ ನಿಮಗೆ ಸಿಬ್ಲಿಂಗ್ಸ್ ಅಂದ್ರೆ ನಿಮ್ಮ ಹೊಡಹುಟ್ಟಿದವರಿಂದ, ಬಂಧುಗಳಿಂದ ಈ ರೀತಿಯಾದಂಥ ಶಾಪಗಳು ಅಥವಾ ವಿಶೇಷವಾಗಿ ಬರುವಂತಹ ದೋಷಗಳು ಅನ್ನೋದು ಬರ್ತದೆ. ಬಂಧು ವರ್ಗದಿಂದ ಸಮಸ್ಯೆಗಳಾಗುವಂತಹದ್ದು, ಪೂರ್ವ ಜನ್ಮದಲ್ಲಿ ನೀವು ತಿಳಿದೋ ತಿಳಿಯದೆ ಮಾಡಿರುವಂತಹ ಪಾಪ ಕರ್ಮಗಳಿಂದ ಈ ರೀತಿಯಾದಂಥ ಶಾಪಗಳು ಬರುವಂಥದ್ದು. ಸಾಮಾನ್ಯವಾಗಿ ದೋಷಗಳು ಅನ್ನುವಂಥದ್ದು, ಶಾಪಗಳು ಅನ್ನುವಂಥದ್ದು ಹೇಗೆ ಬರ್ತದೆ ಅನ್ನೋದಾದ್ರೆ, ನಾವು ಹಿಂದಿನ ಜನ್ಮದಲ್ಲಿ ಮಾಡಿದಂತಹ ಪುಣ್ಯ ಫಲ ಹಾಗೂ ಪಾಪಕರ್ಮಗಳಿಂದ. ಪುಣ್ಯ ಫಲಗಳನ್ನ ನಾವೇನಾದ್ರೂ ಪಡ್ಕೊಂಡ್ ಬಂದಿದ್ದೆ ಆದ್ರೆ ಈ ಜೀವನದಲ್ಲಿ ಉತ್ತಮವಾದಂತಹ ಜೀವನವನ್ನ ನೋಡ್ತಾ ಇರ್ತೀವಿ, ಅನುಭವಿಸ್ತಾ ಇರ್ತೀವಿ. ಪಾಪಕರ್ಮಗಳೇನಾದ್ರೂ ಪಡ್ಕೊಂಡ್ ಬಂದ್ರೆ ಈ ರೀತಿಯಾದಂತಹ ಫಲಗಳನ್ನ, ನೀಚ ಫಲಗಳನ್ನ ನೋಡ್ತಾ ಹೋಗ್ತೀವಿ. ಇದೇ ಸಾಮಾನ್ಯವಾಗಿ ಎಲ್ಲರೂ ಹೇಳುವ ಹಾಗೆ ನಾವು ಸತ್ತಾಗ ಏನು ಕೂಡ ಹೊತ್ಕೊಂಡು ಹೋಗೋದಿಲ್ಲ. ಆದ್ರೆ ಈ ಒಂದು ಕರ್ಮಫಲಗಳನ್ನ ಹೊತ್ಕೊಂಡು ಹೋಗ್ತೇವೆ. ಮುಂದಿನ ಜನ್ಮ, ಈ ಜನ್ಮದಲ್ಲಿ ಮಾಡಿದನ್ನ ಮುಂದಿನ ಜನ್ಮದಲ್ಲಿ ನಾವು ಅದಕ್ಕೆ ಬೆಲೆ ತರಲೇಬೇಕಾಗತ್ತೆ. ಹಾಗಾಗಿ ಏನು ಇವರಿಗೆ ಈ ಒಂದು ವೃಶ್ಚಿಕ ರಾಶಿಯವ್ರಿಗೆ ಹೇಗೆ ಅವ್ರಿಗೆ ಇದಾಗುತ್ತೆ ಅಂದ್ರೆ, ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನುವಂಥದ್ದು ಬಹಳ ಹೆಚ್ಚಿನದಾಗಿರ್ತದೆ. ಸೆಲ್ಫ್ ಕಾನ್ಫಿಡೆನ್ಸ್ ಜೊತೆಗೆ ಸೆಲ್ಫ್ ಕಂಟ್ರೋಲ್ ಇರೋದಿಲ್ಲ ಅವ್ರಿಗೆ. ನಾನು ಏನು ಮಾಡ್ತಾ ಇದ್ದೀನಿ ಅಂತ ಅರಿವಿಲ್ದಲ್ಲೇ ಮಾತನಾಡುವಂತಹ ಒಂದು ಬ್ಯಾಡ್ ಆಗಿರುವಂತಹ ಒಂದು ಹ್ಯಾಬಿಟ್ಸ್ ಅನ್ನ ಇಟ್ಕೊಂಡಿರ್ತಾರೆ. ಕುಜ ಈ ರಾಶಿ ಅಧಿಪತಿ ಆಗಿರೋದ್ರಿಂದ, ಕುಜ ಇರೋದ್ರಿಂದಾಗಿ ನಿಮಗೆ ಒಡ ಹುಟ್ಟಿದವರಿಂದ ಸಮಸ್ಯೆಗಳು, ಒಡ ಹುಟ್ಟಿದಂಥವ್ರ ಜೊತೆಯಲ್ಲೇ ಹುಟ್ಟಿದಂತಹ ಸಿಬ್ಲಿಂಗ್ಸ್ಗಳಿಂದ ಸಮಸ್ಯೆಗಳು. ನಿಮ್ಮ ಜಾತಕದಲ್ಲೇನಾದ್ರೂ ಶನಿ ಅನುಕೂಲಕರಂತ ಸ್ಥಾನದಲ್ಲಿದ್ರೆ ನಿಮ್ಮ ಒಡ ಹುಟ್ಟಿದವರಿಂದ ಯೋಗ ಅನ್ನೋದು ಚೆನ್ನಾಗಿರ್ತದೆ. ಇಲ್ಲಿ ಕೇಳಿ, ಈ ಒಂದು ವೃಶ್ಚಿಕ ರಾಶಿಯವರಿಗೆ ಶನಿ ಬಾಧಕನಾಗಿರ್ತಾನೆ. ಹಾಗಾಗಿ ನಿಮ್ಮ ಒಡ ಹುಟ್ಟಿದವರಿಂದ ಏನು ಶನಿ ಉತ್ತಮ ಸ್ಥಾನದಲ್ಲಿದ್ದು ಉತ್ತಮ ಒಂದು ಗ್ರಹವನ್ನ ನೋಡ್ತಾ ಇದ್ರೆ ಒಡ ಹುಟ್ಟಿದವರಿಂದಲೇ ನಿಮ್ಗೆ ಅನುಕೂಲಗಳು ಬರುವಂತಹದ್ದು ಅಥವಾ ಚೆನ್ನಾಗಿ ಯೋಗ ಅನ್ನುವಂಥದ್ದು ಬರ್ತದೆ. ಅದೇ ನೀಚ ಸ್ಥಾನದಲ್ಲಿ ಏನಾದ್ರು ಇದ್ದಾನೆ ಅಂದ್ರೆ ಶನಿ ಖಂಡಿತವಾಗಿ ಒಡ ಹುಟ್ಟಿದವರಿಂದಲೇ ನಿಮಗೆ ಲೈಫ್ ಪೂರ್ತಿ ಪ್ರಾಬ್ಲಮ್ ಬರುವಂತದ್ದಾಗ್ತದೆ. ಅದು ನಿಮ್ಮ ವೈಯಕ್ತಿಕ ಜಾತಕಗಳನ್ನ ಪರಿಶೀಲನೆ ಮಾಡಿದಾಗ ಗೊತ್ತಾಗತ್ತೆ. ಈ ಶನಿ ಪಾಪಗ್ರಹವಾಗಿದ್ದು ನಿಮ್ಮ ಲೈಫ್ ಫುಲ್ಲು ಕೂಡ ಬಾಧೆಯನ್ನ ಅನುಭವಿಸುವ ಹಾಗೆ ಮಾಡ್ತಾನೆ. ಒಡ ಹುಟ್ಟಿದವರಿಂದಲೇ ನಿಮ್ಗೆ ಲೈಫ್ ಪೂರ್ತಿ ಈ ಪಾಪಗ್ರಹದ ಶನಿಯ ಕರ್ಮಫಲಗಳಿಂದ ನಿಮ್ಗೆ ಆಗುವಂತಹದ್ದು. ಈ ಕರ್ಮ ಅನ್ನೋದು ಅವರ ಜೊತೆಗೆ ಅವ್ರ ಜೊತೆಯಲ್ಲಿ ಹುಟ್ಟಿರುವಂತ ಕಾರಣದಿಂದಲೇ ನಿಮ್ಗೆ ಬರುವಂತದ್ದಾಗಿರ್ತದೆ. ಇನ್ನು ಜೊತೆಯಲ್ಲಿ ಹುಟ್ಟಿರುವಂತಹ ಅವ್ರಿಗೆ ಅವರ ಒಂದು ಪ್ರಿಯಾರಿಟೀಸ್ ಇಲ್ದಲೇ ಪ್ರಾಪರ್ಟಿ ಮೇಲೆ ನಿಮ್ಗೆ ಇದಾಗುವಂಥದ್ದು. ಒಡ ಹುಟ್ಟಿದಂಥ ಜಗಳ ಇನ್ನೇನಕ್ಕಾಗುತ್ತೆ, ಹಣಕಾಸು ಅಥವಾ ಪ್ರಾಪರ್ಟೀಸ್ ಈ ರೀತಿಯಾದಂಥ ವಿಚಾರಗಳಿಗೆ ಸಣ್ಣ ಪುಟ್ಟದಂಥ ವಿಚಾರಗಳೇ ದೊಡ್ಡದಾಗುವಂಥದ್ದಾಗ್ತದೆ. ಏನು ವೃಶ್ಚಿಕ ರಾಶಿಯವರಿಗೆ ಶೇರ್ ಮಾರ್ಕೆಟಿಂಗ್ ಅನ್ನೋದು ಬಹಳ ಚೆನ್ನಾಗಿ ಉತ್ತಮವಾಗಿ ಆಗಿ ಬರುವಂಥದ್ದು. ಅವ್ರಿಗೆ 25811 ಈ ರೀತಿಯಂಥ ಕಾಂಬಿನೇಷನ್ ಚೆನ್ನಾಗಿ ಆಗ್ಬರುತ್ತೆ ಅಂತ ಹೇಳಿದ್ವಿ. ಅದೇ ರೀತಿಯಾಗಿ ಇವ್ರಿಗೆ ಶೇರ್ ಮಾರ್ಕೆಟಿಂಗು ತುಂಬಾ ಚೆನ್ನಾಗಿರುತ್ತದೆ ಯಾವಾಗ ಬುಧ ಹಾಗೂ ಗುರರು ಅನುಕೂಲಕರಂತ ಸ್ಥಾನದಲ್ಲಿ ಇದ್ದಾಗ. ಆ ರೀತಿಯಾಗಿ ಆ ಬುಧ ಗುರು ಕನೆಕ್ಷನ್ ಅನ್ನುವಂಥದ್ದು ಚೆನ್ನಾಗಿದ್ರೆ, ಆ ಯೋಗ ಅನ್ನುವಂಥದ್ದು ಬಂದ್ರೆ ಶೇರ್ ಮಾರ್ಕೆಟಿಂಗ್ ಅಲ್ಲಿ ಅದ್ಭುತವಾಗಿ ಅವ್ರಿಗೆ ಯಾರು ಕೂಡ ತಡೆಯ ಹಾಗಿಲ್ಲ, ಆ ರೀತಿಯಾದಂತಹ ಹಣ ಸಂಪಾದನೆಯಿಂದ ಮಾಡ್ತಾರೆ. ಅದೇ ಈ ಬುಧ ಅಥವಾ ಗುರು ನೀಚ ಸ್ಥಾನದಲ್ಲಿದ್ರೆ ನಿಮ್ಮ ವೈಯಕ್ತಿಕ ಜಾತಕಗಳನ್ನ ನೋಡ್ಕೊಂಡು ನೀವು ಶೇರ್ ಮಾರ್ಕೆಟಿಂಗಿಗೆ ನೀವು ಕೈ ಹಾಕಿ, ಇಲ್ಲಾಂದ್ರೆ ಲಾಸ್ ಆಗ್ತೀರಿ. ಹಾಗಾಗಿ ನೀವು ಬುಧ ಗುರು ಶನಿ ಏನಾದ್ರೂ ಸ್ಪಾಯ್ಲ್ ಆದ್ರೆ ಖಂಡಿತವಾಗಿ ಪೂರ್ವಾರ್ಜಿತ ಕರ್ಮಫಲಗಳೆಲ್ಲವೂ ಕೂಡ ಆಕ್ಟಿವ್ ಆಗಿ ನಿಮಗೆ ಈ ರೂಪದಲ್ಲಿ ದೊಡ್ಡದಾದಂತಹ ಲಾಸ್ ಅನ್ನು ತಂದು ಕೊಡ್ತವೆ. ಈ ಶೇರ್ ಮಾರ್ಕೆಟಿಂಗ್ ಅನ್ನುವಂಥದ್ದು ಬಹಳ ಡೇಂಜರ್. ಯಾಕೆ ಅಂದ್ರೆ ಅದರಲ್ಲಿ ನಾವೇನಾದ್ರೂ ಹೂಡಿಕೆ ಮಾಡಿದ್ರೆ ಖಂಡಿತ ಬರುವಂತಹ ಲಾಭಗಳನ್ನ ನಮ್ಗೇನಾದ್ರೂ ಯೋಗ ಇತ್ತು ಅಂದ್ರೆ, ಲಕ್ ಇತ್ತು ಅಂದ್ರೆ ಅದು ಎಕ್ಸ್ಪೆಕ್ಟ್ ಕೂಡ ಮಾಡಿರಲ್ಲ, ಆ ರೀತಿಯಂಥ ಲಾಭಗಳು ಬರ್ತದೆ. ಅದೇ ನಾವು ಏನಾದರೂ ಶೇರ್ ಮಾರ್ಕೆಟಿಂಗಲ್ಲಿ ನಮ್ಗೇನಾದರೂ ಅನುಕೂಲಗಳ ಸ್ಥಿತಿಗಳಿಲ್ಲ ಅಂದ್ರೆ, ನಮ್ಗೆ ಅನುಕೂಲಕರ ಗ್ರಹಸ್ಥಾನಗಳಿಲ್ಲ ಅಂದ್ರೆ ಖಂಡಿತವಾಗಿ ಇದರಲ್ಲಿ ಲಾಸನ್ನು ಪಡ್ತೀರಿ. ನೀವು ದುಡಿದಂತಹ, ಸಂಪಾದನೆ ಮಾಡಿದಂತಹ ಹಣದ ಜೊತೆಗೆ ನೀವು ಬೇರೆಯವರಿಂದ ಹಾಕ್ಸಿದ ಹಣನು ಅಥವಾ ನೀವು ಸಾಲ ಮಾಡಿದ ಹಣನು ಎಲ್ಲಾನು ಒಂದ್ಸತಿ ಅದಕ್ಕೆ ಎಂಟ್ರಿ ಆಯ್ತಂದ್ರೆ, ಅದೊಂದು ಒಂಚೂರು ಗೀಳು ಇಳೀತು ಅಂದ್ರೆ ನೀವೆಲ್ಲ ಮನೆ ಮಠವನ್ನು ಮಾರ್ಕೊಳ್ಬೇಕು, ಆ ಸ್ಥಿತಿಗೆ ಬರುವಂಥದ್ದಾಗ್ತದೆ. ಹಾಗಾಗಿ ಎಚ್ಚರಿಕೆಯಿಂದ ಈ ಒಂದು ಶೇರ್ ಮಾರ್ಕೆಟಿಂಗ್ ಒಂದು ವ್ಯವಹಾರಕ್ಕೆ ಕೈ ಹಾಕಬೇಕಾಗುತ್ತೆ. ವೃಶ್ಚಿಕ ರಾಶಿಯಲ್ಲಿರುವಂಥವ್ರು ಈ ರೀತಿಯಾಗಿ ಆಗುವಂಥದ್ದು, ಶೇರ್ ಮಾರ್ಕೆಟಿನಿಂದ ಹೊರಗೆ ಬರುವಂಥದ್ದು ಬಹಳ ಒಳ್ಳೆಯದಾಗಿರ್ತದೆ. ಯಾಕೆಂದ್ರೆ ನಿಮ್ಗೆ ಹಾಗೆ ಬರಲ್ಲ ಅಂದ್ರೆ ಅದಕ್ಕೆ ಹೋಗೋಕೆ ಹೋಗಬೇಡಿ. ಪರಿಹಾರ ಅನ್ನೋದಾದ್ರೆ ಬಿಳಿಯ ಎಳ್ಳನ್ನ ದಾನವಾಗಿ ನೀಡಬೇಕಾಗುತ್ತೆ. ಹೆಸರು ಕಾಳನ್ನ ಕೂಡ ದಾನವಾಗಿ ನೀಡೋದ್ರಿಂದಾಗಿ ಅನುಕೂಲವಾಗುತ್ತೆ. ಶನಿ ಬುಧ ಗ್ರಹದ ಮುಂದೆ ದೀಪಾರಾಧನೆಯನ್ನ ಮಾಡಿ ಶನಿವಾರ ಬುಧವಾರದ ದಿನಗಳಲ್ಲಿ. ಇನ್ನು ಬೆಲ್ಲ ಮತ್ತು ಹುಲ್ಲನ್ನ ಹಸುವಿಗೆ ಈ ಒಂದು ಏನು ಗೋಶಾಲೆಗಳಲ್ಲಿ ನೀವು ಹಸುಗಳಿಗೆ ದಾನವಾಗಿ ನೀಡೋದ್ರಿಂದಾಗಿ, ನಿಮ್ಮ ಕೈಲಾದಷ್ಟು ಕೊಡಿಸೋದ್ರಿಂದಾಗಿ ಅಥವಾ ನಿಮ್ಮ ಕೈಯಾರೆ ತಿನ್ನಿಸೋದ್ರಿಂದಾಗಿ ಕೂಡ ಒಳ್ಳೆಯದಾಗುತ್ತೆ. ಇನ್ನು ಗುರು ದತ್ತಾತ್ರೇಯ ನಾಮಸ್ಮರಣೆ ಮಾಡೋದ್ರಿಂದಲೂ ಕೂಡ ಬಹಳಷ್ಟು ಅನುಕೂಲತೆಗಳನ್ನ ಈ ಒಂದು ರಾಶಿಯವರು ಪಡ್ಕೊಳ್ಳುವಂಥದ್ದು ಖಂಡಿತವಾಗಿರ್ತದೆ. ಇದು ಕೇವಲ ನಾನು ಹೇಳ್ದ ಅಷ್ಟೇ 2024ಕ್ಕೆ ಸೀಮಿತ ಆಗಿರೋದಿಲ್ಲ. ಇದು ಇನ್ ಜನರಲ್ ಆಗಿ ಒಂದು ನಾರ್ಮಲ್ ಆಗಿ ಹೇಳ್ತಾ ಇರೋದು ಎಲ್ಲ ವೃಶ್ಚಿಕ ರಾಶಿಯವ್ರಿಗೂ ಅನ್ವಯಿಸೋ ಹಾಗೆ. ಇದನ್ನ ನೀವು ಲೈಫ್ ಲಾಂಗ್ ಹೇಳಿದಂಥ ಪರಿಹಾರಗಳನ್ನ ಫಾಲೋ ಮಾಡೋದ್ರಿಂದಾಗಿ ಸಾಕಷ್ಟು ಅನುಕೂಲತೆಗಳನ್ನ ಪಡ್ಕೊಳ್ತಾ ಹೋಗ್ತೀರಿ. ಕಡಿಮೆ ಆಗುವಂಥದ್ದೆಲ್ಲ, ಇನ್ನು ಹೆಚ್ಚಿನದಂಥ ಫಲಗಳನ್ನೇ ಪಡ್ಕೊಳ್ತಾ ಹೋಗ್ತೀರಿ. ದೇವತಾರಾಧನೆ, ದಾನ ಧರ್ಮಗಳನ್ನ ಮಾಡೋದ್ರಿಂದಾಗಿ ನಿಮ್ಮ ಏನಾದರೂ ಈ ಜನ್ಮದಲ್ಲಿ ಮಾಡಿದಂತಹ ಪಾಪಕರ್ಮಗಳು ಕೂಡ ಈ ಒಂದು ದಾನ ಧರ್ಮಗಳಿಂದ ನಿವಾರಣೆ ಆಗುವಂಥದ್ದಾಗ್ತದೆ. ಹಾಗಾಗಿ ಇದಂತಹ ಫಲಗಳನ್ನ ನೀವು ಪಡ್ಕೊಳ್ಬೇಕು, ಪುಣ್ಯ ಫಲಗಳನ್ನ ಅಂದ್ರೆ ಪರಿಹಾರಗಳನ್ನ ನಾವು ಹೇಳಿದಂತಹ ರೆಮಿಡೀಸ್ಗಳನ್ನ ಫಾಲೋ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಇಷ್ಟ ಆಗೋದು ತಿಳ್ಕೊಳ್ತಾ ಧನ್ಯವಾದಗಳು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.